ಇಲ್ಲಿ ವಿಶ್ವಮಾನ್ಯ ತತ್ವ. ಈ ವಿಶ್ವಮಾನ್ಯ ತತ್ವಗಳಲ್ಲಿ ಗುರು ಬಸವಣ್ಣನವರು ಮೂರು ಟ್ರಿನಿಟಿ ತತ್ವ ಅಂತ ತಿಳ್ಕೊಂಡು ಹೇಳ್ತಾರೆ. ಭಾಳ ಶ್ರೇಷ್ಠವಾಗಿರ್ತಕ್ಕಂಥ ತತ್ವವನ್ನು ಕೊಟ್ಟಿದ್ದಾರೆ. ಏನು ಅಂತಂದರೆ, ಒಂದನೇದು ಅರ್ಚನೆ, ಎರಡನೇದು ಅರ್ಪಣೆ, ಆಮೇಲೆ ಮೂರನೇದು ಅನುಭಾವ. ಅರ್ಚನೆ, ಅರ್ಪಣೆ, ಅನುಭಾವ ಇವು ಪ್ರತಿಯೊಬ್ಬರು ಕೂಡ ಅಳವಡಿಸ್ಕೊಳ್ಬೇಕಾದಂಥದ್ದು. ಅರ್ಚನೆ ಅಂದರೆ ಪೂಜೆ. ಪೂಜೆ ಯಾಕೆ ಬೇಕು ಮನುಷ್ಯನಿಗೆ ಅಂತಂದರೆ, ಇಂದ್ರಿಯಗಳನ್ನು ದೈವೀಕರಣಗೊಳಿಸ್ಕೊಳ್ಳೋ ಸಲುವಾಗಿ, ನಾವು ಜೀವನವನ್ನು ದೈವೀಕರಿಸಿಕೊಳ್ಳೋ ಸಲುವಾಗಿ ನಮಗೆ ಅರ್ಚನೆ ಬೇಕು. ಅರ್ಚನೆ ಅಂತಂದರೆ ಏನೆಲ್ಲ ಪೂಜಿಸೋದು ಅಂತಲ್ಲ. ನಾವು ನೋಡ್ತಾ ಇದ್ದೀವಿ ಈ ಅರ್ಚನೆಯೊಳಗೆ ಭಾಳಷ್ಟು ಪೂಜೆ ವಸ್ತುಗಳಂದರೆ ಪೂಜ್ಯ ವಸ್ತುಗಳು ಭಾಳಷ್ಟು ಇದ್ದಾವೆ. ಈ ಕಾಲದಿಂದ ಕೆಲವರು ಬೆಂಕಿ ಪೂಜೆಯನ್ನು ಮಾಡಿದ್ರು, ಕೆಲವರು ನೀರಿನ ಪೂಜೆಯನ್ನು ಮಾಡಿದ್ರು, ಪಂಚಭೂತಗಳ ಪೂಜೆನೇ ಮಾಡ್ತಾಯಿದ್ರು, ಕೆಲವರು ದೇವತೆಗಳನ್ನು ಕಲ್ಪಿಸಿಕೊಂಡು ಪೂಜೆಯನ್ನು ಮಾಡಿದರು, ಕೆಲವರು ಪ್ರಾಣಿ ಪೂಜೆ ಮಾಡಿದ್ರು, ಪಕ್ಷಿ ಪೂಜೆ ಇವತ್ತಿಗೂ ಕೂಡ ಮಾಡೋದನ್ನು ನಾವು ನೋಡ್ತಾ ಇದ್ದೀವಿ. ಬೆಂಕಿಯ ಪೂಜೆಯನ್ನು ಮಾಡ್ತಾರೆ, ನೀರಿನ ಪೂಜೆಯನ್ನು ಮಾಡ್ತಾರೆ, ಪ್ರಾಣಿ ಪಕ್ಷಿಗಳ ಪೂಜೆಯನ್ನು ಮಾಡ್ತಾರೆ. ಆದರೆ ಇಡೀ ಜಗತ್ತನ್ನೇ ನಿರ್ಮಾಣ ಮಾಡಿರ್ತಕ್ಕಂತಹ ಒಬ್ಬ ಪರಮಾತ್ಮ, ಅವನು ನಿರಾಕಾರ ನಿರ್ಗುಣ ನಿರಂಜನನಾಗಿರ್ತಕ್ಕಂತಹ ಪರಮಾತ್ಮ ದೇವರಿದ್ದಾನೆ. ಅಂತಹ ದೇವರನ್ನು ನಾವು ಬ್ರಹ್ಮಾಂಡದ ಆಕಾರದಲ್ಲಿ, ವಿಶ್ವದ ಆಕಾರದಲ್ಲಿ ಆ ವಿಶ್ವಾತ್ಮನನ್ನು ಪೂಜಿಸಲಿಕ್ಕೆ ನಮಗೆ ಕಲಿಸಿಕೊಟ್ಟಿರ್ತಕ್ಕಂತಹ ಮಹಾಪ್ರವಾದಿ ಯಾರಾದರೂ ಇದ್ದರೆ ಅದು ವಿಶ್ವಗುರು ಬಸವಣ್ಣನವರು. ಅದು ಇಷ್ಟಲಿಂಗದ ರೂಪದಲ್ಲಿ ನಮಗೆ ಆ ನಿರಾಕಾರ ನಿರ್ಗುಣ ನಿರಂಜನನಾಗಿರ್ತಕ್ಕಂತಹ ದೇವರನ್ನು ಪೂಜಿಸಲಿಕ್ಕೆ ನಮಗೆ ಕುರುಹನ್ನು ಕೊಟ್ಟರು, ಇಷ್ಟಲಿಂಗವನ್ನು ಕೊಟ್ಟರು ಅನ್ನೋದು ನೋಡ್ತಾ ಇದ್ದೀವಿ. ಇಷ್ಟಲಿಂಗ ಅಂದರೆ ಇದು ಆಲ್ ಇನ್ ಒನ್. ಇಷ್ಟಲಿಂಗ ಇದು ಸಮಾನತೆಯ ಕುರುಹು, ಇದು ಇಷ್ಟಲಿಂಗ ಆತ್ಮ, ನಮ್ಮ ಆತ್ಮದ ಕುರುಹು, ಇಷ್ಟಲಿಂಗ ನಿರಾಕಾರ ಪರಮಾತ್ಮನ ಕುರುಹು, ಇಷ್ಟಲಿಂಗ ಯೋಗದ ಕುರುಹು, ಇಷ್ಟಲಿಂಗ ಇದು ವೈಜ್ಞಾನಿಕವಾದಂತಹ ಒಂದು ನಮ್ಮ ಆರೋಗ್ಯಕ್ಕೆ ಹಿತವಾಗ್ತಕ್ಕಂಥ ದೃಷ್ಟಿಯೋಗ ಮಾಡಲಿಕ್ಕೆ ಅದು ಒಂದು ಕುರುಹು, ಯೋಗದ ಕುರುಹು ಹೌದು, ಸಮಾನತೆಯ ಕುರುಹು ಹೌದು, ದೇವರ ಕುರುಹು ಹೌದು. ಹೀಗೆ ಆಲ್ ಇನ್ ಒನ್ ಅಂತಂದರೆ ಎಲ್ಲ ರೀತಿಯಿಂದಲೂ ಕೂಡ ಇಷ್ಟಲಿಂಗವನ್ನು ಧರಿಸಿಕೊಂಡ ನಂತರ ಸಾಮಾಜಿಕ ಸಮಾನತೆಯ ಕುರುಹು. ಅವರು ಬ್ರಾಹ್ಮಣನಾಗಿರ್ಬೋದು, ಇಷ್ಟಲಿಂಗ ದೀಕ್ಷೆ ಪಡೆದುಕೊಂಡ ನಂತರ ಅವನು ಲಿಂಗ ಆಯತನಾಗ್ತಾ ಇದ್ದಾನೆ. ಅಸ್ಪೃಶ್ಯನಾಗಿರ್ಬೋದು, ಅವನು ಇಷ್ಟಲಿಂಗವನ್ನು ಧರಿಸಿಕೊಂಡ ನಂತರ ಅವನು ಲಿಂಗ ಆಯತನಾಗ್ತಾ ಇದ್ದಾನೆ. ಸಮಗಾರ ಹರಳಯ್ಯ, ಡೋಹರ ಕಕ್ಕಯ್ಯ, ಬ್ರಾಹ್ಮಣ ಮಧುವರಸ, ಹೀಗೆ ಎಲ್ಲ ಜನಾಂಗದವರನ್ನು ಇಂಬಿಟ್ಟುಕೊಂಡಂತಹ ಒಂದು ಸಮಾನತೆಯ ಕುರುಹು ಯಾವುದು ಅಂದರೆ ಅದು ಇಷ್ಟಲಿಂಗ. ಅಂತಹ ಇಷ್ಟಲಿಂಗವನ್ನು ಕೊಟ್ಟಂತಹ ಇಷ್ಟಲಿಂಗ ಜನಕ ಯಾರು ಅಂದರೆ ಅವರು ವಿಶ್ವಗುರು ಬಸವಣ್ಣನವರು ಅನ್ನೋದನ್ನು ನೋಡ್ತಾ ಇದ್ದೀವಿ. ಅರ್ಚನೆ ಅಂತಂದರೆ ಏನೆಲ್ಲ ಪೂಜೆ ಮಾಡೋದಲ್ಲ, ಇಲ್ಲಿ ಬಹುದೇವತೋಪಾಸನೆ ಏನ್ರಿ, ಈ ಉಪಾಸನೆಗಳಲ್ಲಿ ಮೂರು ಪ್ರಕಾರ. ಬಹುದೇವತೋಪಾಸನೆ, ಬಹುದೇವತೋಪಾಸನೆಗಳು ವಿದ್ಯೆ ಕೊಡ್ತಕ್ಕಂಥ ದೇವತೆ ಬೇರೆ, ಜ್ಞಾನ ಕೊಡ್ತಕ್ಕಂಥ ದೇವತೆ ಬೇರೆ, ಆಯುಷ್ಯ ಕೊಡ್ತಕ್ಕಂಥ ದೇವತೆ ಬೇರೆ, ಏನೆಲ್ಲ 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 ದೇವತೆಗಳನ್ನು ಕಲ್ಪಿಸಿಕೊಂಡ ಮನುಷ್ಯ, ಅವಕ್ಕೆ ದೈವಗಳು ಅಂತ ಕರೀತಾರೆ. ದೈವಗಳು.
ಕಾಲ್ಪನಿಕವಾದ ದೇವತೆಗಳು, ನಾವೇ ಕಲ್ಪಿಸಿಕೊಂಡಿರ್ತಕ್ಕಂತಹ ದೈವಗಳು ಅಥವಾ ನಾವೇ ಕಲ್ಪಿಸಿಕೊಂಡಿರ್ತಕ್ಕಂತಹ ದೇವತೆಗಳು, ಅವು ಲಕ್ಷಾಂತರ ಕೋಟ್ಯಾಂತರ ದೇವತೆಗಳಿದೆ. ಆದರೆ ನಮ್ಮನ್ನೆಲ್ಲ ಹುಟ್ಟಿಸಿರ್ತಕ್ಕಂತಹ, ಈ ಜಗತ್ತನ್ನು ನಿರ್ಮಾಣ ಮಾಡಿರ್ತಕ್ಕಂತಹ ಪರಮಾತ್ಮ ಒಬ್ಬನೇ ಇದ್ದಾನೆ. ಅವನಿಗೆ ದೇವರು ಅಂತ ಕರೀತಾರೆ. ದೇವರು ಬೇರೆ, ದೇವತೆಗಳು ಬೇರೆ. ಇವತ್ತು ನಾವು ಬೆಂಗಳೂರಲ್ಲಿ ನೋಡ್ರಿ, ಎಲ್ಲ ಫುಟ್ಪಾತ್ಗಳಲ್ಲಿ ದೇವತೆಗಳನ್ನು ನೋಡ್ತಾ ಇದ್ದೀವಿ. ಆದರೆ ಆ ದೇವತೆಗಳಿಂದ ನಮಗೇನು ಸಿಗೋದಿಲ್ಲ. ನಮಗೆ ಹುಟ್ಟಿಸಿರ್ತಕ್ಕಂಥ ಒಬ್ಬ ನಿರಾಕಾರ ದೇವರಿದ್ದಾನೆ. ಆ ದೇವರನ್ನು ನಾವು ಇಷ್ಟಲಿಂಗದ ರೂಪದಲ್ಲಿ ಪೂಜೆ ಮಾಡಬೇಕು ಅಂಥೇಳಿ ಆ ದೇವರ ಕುರುಹಾಗಿ, ಸಮಾನತೆಯ ಕುರುಹಾಗಿ, ನಿರಾಕಾರ ದೇವನ ಕುರುಹಾಗಿ ಗುರು ಬಸವಣ್ಣನವರು ಇಷ್ಟಲಿಂಗವನ್ನು ಕೊಟ್ಟರು ಅನ್ನೋದನ್ನು ನಾವು ನೋಡ್ತಾ ಇದ್ದೇವೆ. ಅರ್ಚನೆ, ಬಸವ ಧರ್ಮದ ಅನುಯಾಯಿಗಳು ಪೂಜೆ ಮಾಡಬೇಕಾಗಿರೋದು ಮೂರು ಪ್ರಕಾರದ ವಸ್ತುಗಳು, ಪೂಜಾ ವಸ್ತುಗಳು. ಒಂದನೇದಾಗಿ ಗುರು, ಎರಡನೆಯದು ಲಿಂಗ, ಮೂರನೆಯದು ಜಂಗಮ. ಜಂಗಮ ಉಪಾಸನೆ, ಏಕದೇವೋಪಾಸನೆ, ಲಿಂಗ ಉಪಾಸನೆ ಅಂದರೆ ಇಷ್ಟಲಿಂಗ ಪೂಜೆಯನ್ನು ಮಾಡಬೇಕು. ನಾವು ದೇವರ ಕುರುಹು ಇಷ್ಟಲಿಂಗ ಪೂಜೆಯನ್ನು ಮಾಡಬೇಕು. ಮತ್ತು ಗುರು ಪೂಜೆಯನ್ನು ಗುರು ಬಸವಣ್ಣನವರು ನಮಗೆ ಇಂತಹ ನಡೆಯ ಕಲಿಸಿದ ಬಸವ, ನುಡಿಯ ಕಲಿಸಿದ ಬಸವ, ಉಡಲು ಕಲಿಸಿದ ಬಸವ, ಉಣಲು ಕಲಿಸಿದ ಬಸವ ಅಂತೆ ನಮಗೆ ನಡೆ, ನುಡಿ, ಆಚಾರ, ವಿಚಾರ, ಸಂಸ್ಕೃತಿ ಎಲ್ಲವನ್ನೂ ಕಲಿಸಿಕೊಟ್ಟಿರ್ತಕ್ಕಂತಹ ಆ ಗುರುವನ್ನು ನಾವು ಆದರ್ಶಬೇಕು, ಗೌರವಿಸಬೇಕು, ಪೂಜಿಸಬೇಕು ಅಂತನ್ನುವಂಥದ್ದು. ಆಮೇಲೆ ಆ ಒಂದು ಗುರು ಪೂಜೆ, ಲಿಂಗ ಪೂಜೆ ಅಂದರೆ ನಿರಾಕಾರ ನಿರ್ಗುಣನಾದಂಥ ಪರಮಾತ್ಮನನ್ನು ಇಷ್ಟಲಿಂಗದ ರೂಪದಲ್ಲಿ ಪೂಜಿಸಬೇಕು ಅನ್ನುವಂಥದ್ದು. ಜಂಗಮ ಉಪಾಸನೆ ಅಂತಂದರೆ ಗುರುವಿನ ಪ್ರತಿನಿಧಿಯಾಗಿ, ದೇವರ ಪ್ರತಿನಿಧಿಯಾಗಿ, ನಿರಾಕಾರ ದೇವನ ಪ್ರತಿನಿಧಿಯಾಗಿ ನಮಗೆ ಜ್ಞಾನವನ್ನು ಕೊಡ್ತಕ್ಕಂತಹ, ನಮಗೆ ಮಾರ್ಗದರ್ಶನ ಮಾಡ್ತಕ್ಕಂತಹ, ಅನುಭವವನ್ನು ನೀಡ್ತಕ್ಕಂತಹ, ದೀಕ್ಷೆಯನ್ನು ಕೊಟ್ಟು ಅಷ್ಟಾವರಣದ ಮರ್ಮವನ್ನು ತಿಳಿಸಿ ನಮ್ಮನ್ನು ಆ ಧರ್ಮ ಮಾರ್ಗದಲ್ಲಿ ನಡೆಸ್ತಕ್ಕಂತಹ, ಕರುಣೆ ತೋರ್ತಕ್ಕಂತಹ ಅನುಭಾವಿಗಳನ್ನು, ಜಂಗಮ ಮೂರ್ತಿಗಳನ್ನು ನಾವು ಆಧರಿಸಬೇಕು ಅನ್ನುವಂಥದ್ದು ಇದು ಜಂಗಮ ಉಪಾಸನೆಯಲ್ಲಿ ಬರ್ತಾ ಇದೆ. ಗುರು, ಲಿಂಗ, ಜಂಗಮ ಈ ಮೂರರ ಹೊರತಾಗಿ ಬೇರೆ ಏನದನ್ನು ನಾವು ಪೂಜಿಸಬಾರದು. ಆದರೆ ಇವತ್ತು ನಾವು ಬಸವ ಭಕ್ತರು, ನಾವು ಬಸವ ಧರ್ಮೀಯರು ಅಂತ ತಿಳ್ಕೊಂಡು ಹೇಳ್ಕೊಳ್ತಾರೆ, ಆದರೆ ಆ ಸರ್ಟಿಫಿಕೇಟ್ದಲ್ಲಿ ಬರ್ಕೊಳ್ತಾರೆ. ಆದರೆ ಅವ್ರ ಮನೆಯೊಳಗೆ ನೋಡಿದ್ರೆ ಇವತ್ತಿನ ದಿವಸ ಗುರು ಬಸವಣ್ಣವ್ರ ಫೋಟೋ ಇರೋದಿಲ್ಲ, ಅವ್ರಲ್ಲಿ ಇಷ್ಟಲಿಂಗ ಇರೋದಿಲ್ಲ ಕೊರಳಲ್ಲಿ, ಅವರಿಗೆ ಜಂಗಮ ತತ್ವ ಗೊತ್ತಿರೋದಿಲ್ಲ. ಗುರು, ಲಿಂಗ, ಜಂಗಮ ಈ ಮೂರನ್ನು ಪೂಜಿಸ್ತಕ್ಕಂಥವ್ರು ಮಾತ್ರ ಬಸವ ಭಕ್ತರು. ಆದರೆ ಇವತ್ತಿನ ದಿವಸ ನಾವು ಬಸವಭಕ್ತರು ಅಂತ, ನಾವು ಬಸವಧರ್ಮೀಯರು ಅಂತ ಹೇಳುವಂಥವರೇ ಅನೇಕ ಜನ ಈ ಗುರು, ಲಿಂಗ, ಜಂಗಮವನ್ನು ಬಿಟ್ಟು ಬೇರೆ ಏನೆಲ್ಲವನ್ನು ಪೂಜೆ ಮಾಡ್ತಾ ಇರೋದನ್ನು ನಾವು ನೋಡ್ತಾ ಇದ್ದೇವೆ. ಬಹು ದೇವತೋಪಾಸನೆ ಅಂದರೆ ಈಗ ಲಕ್ಷ್ಮಿ ಹಣವನ್ನು ಕೊಡ್ತಕ್ಕಂಥ ದೇವತೆ, ಸರಸ್ವತಿ ವಿದ್ಯೆಯನ್ನು ಕೊಡ್ತಕ್ಕಂಥ ದೇವತೆ, ಗಣಪತಿ ವಿದ್ಯೆ ಕೊಡ್ತಕ್ಕಂತಹ, ವಿಘ್ನ ನಿವಾರಣೆ ಮಾಡ್ತಕ್ಕಂಥ ದೇವತೆ ಅಂಥೇಳಿ ನಾವು ಪೂಜೆಯನ್ನು ಮಾಡ್ತಾಯಿದ್ದೀವಿ. ಅನೇಕ ಜನ ಮಾಡ್ತಾಯಿದ್ದಾರೆ. ನಾವು ಬಸವ ಭಕ್ತರು ಆ BASAVANNAನವರ ತತ್ವಗಳನ್ನು, ವಚನ ಸಾಹಿತ್ಯವನ್ನು ಅಧ್ಯಯನ ಮಾಡಿ ತಿಳ್ಕೊಂಡಂಥವ್ರು ಯಾರೂ ಅದನ್ನು ಮಾಡೋದಿಲ್ಲ. ನಾನು ಒಂದು ಸರಿ ದೆಲ್ಲಿಯಲ್ಲಿ ನಮ್ಮ ಬಸವ ಮಂಟಪದಲ್ಲಿದ್ದಾಗ ಫರೀದಾಬಾದಲ್ಲಿ ಒಂದು ಕಾರ್ಯಕ್ರಮಕ್ಕೆ ಕರೆದಿದ್ದರು ಆರ್ಯ ಸಮಾಜದವರು. ಆವಾಗ ನಾನು ಪ್ರವಚನದಲ್ಲಿ ಒಂದು ಮಾತು ಕೇಳಿದೆ, ಇಡೀ ಜಗತ್ತಿನಲ್ಲಿ ಎಲ್ಲಕ್ಕಿಂತ ಹೆಚ್ಚು ಈ ಲಕ್ಷ್ಮೀ ಪೂಜೆ ಮಾಡ್ತಕ್ಕಂತಹ ಭಕ್ತರು ಯಾವ ದೇಶದಲ್ಲಿದ್ದಾರೆ ಅಂತ ಕೇಳಿದೆ. ಆವಾಗ ಅವ್ರು ಹೇಳಿದ್ರು, ಭಾರತದಲ್ಲಿದ್ದಾರೆ, ಹಿಂದೂಸ್ತಾನ್ ಮೇ ಹೇ ಅಂತ ತಿಳ್ಕೊಂಡು ಹೇಳಿದ್ರು. ಮತ್ತು ಇಡೀ ಜಗತ್ತಿನಲ್ಲಿ ಎಲ್ಲಕ್ಕಿಂತ ಹೆಚ್ಚು ಬಡತನ ಯಾವ ದೇಶದೊಳಗಿದೆ ಅಂತ ಕೇಳಿದೆ, ಅದು ಭಾರತದಲ್ಲೇ ಇದೆ ಅಂತೇಳಿ. ಯಾಕೆ ಅಂತ, ಇವತ್ತು ಜಪಾನ್ದಲ್ಲಿ ಲಕ್ಷ್ಮೀ ಪೂಜೆ ಮಾಡೋರೇ ಇಲ್ಲ, ಅವ್ರಿಗೆ ಲಕ್ಷ್ಮಿ ಅಂದರೆ ಗೊತ್ತಿಲ್ಲ, ಯಾರೂ ಲಕ್ಷ್ಮೀ ಪೂಜೆ ಮಾಡೋದಿಲ್ಲ. ಚೀನಾದಲ್ಲಿ ಲಕ್ಷ್ಮೀ ಪೂಜೆ ಮಾಡೋದಿಲ್ಲ, ಬೇರೆ ಬೇರೆ ಅಮೇರಿಕಾದಲ್ಲಿ ಲಕ್ಷ್ಮೀ ಪೂಜೆ ಮಾಡೋದಿಲ್ಲ. ಆದರೆ ಅವರು ನಮ್ಮ ದೇಶಕ್ಕೆ ಸಾಲ ಕೊಡ್ತಾ ಇದ್ದಾರೆ, ಅಷ್ಟು ಅವರು ಶ್ರೀಮಂತರಾಗಿದ್ದಾರೆ. ಯಾಕೆ ಅಂತ, ಇಡೀ ಜಗತ್ತಿನಲ್ಲಿ ಸರಸ್ವತಿ ಪೂಜೆ ಮಾಡೋರು ಭಾರತ ದೇಶದಲ್ಲೇ ಇದ್ದಾರೆ, ಆದರೆ ಎಲ್ಲಕ್ಕಿಂತ ಒಂದು ಅವಿದ್ಯೆ, ಅನಕ್ಷರತೆ ನಮ್ಮ ದೇಶದಲ್ಲೇ ಇದೆ. ಅಂದಾಗ ಅನೇಕ ದೇವತೆಗಳನ್ನು ನಾವು ಪೂಜೆ ಮಾಡ್ತಾ ಇದ್ದೀವಿ, ಆದರೆ ಕಾಯಕವೇ ಕೈಲಾಸ ಅಂತ ತಿಳ್ಕೊಂಡು ನಾವು ಕಷ್ಟಪಟ್ಟು ದುಡಿಯೋದನ್ನು ನಾವು ಕಲಿಬೇಕು. ಗುರು BASAVANNAನವ್ರು ಕೊಟ್ಟಿರ್ತಕ್ಕಂಥ ಒಂದು ಕಾಯಕ ಮತ್ತು ದಾಸೋಹ ತತ್ವವನ್ನು ನಾವು ಅಳವಡಿಸಿಕೊಂಡಾಗ ಮಾತ್ರ ನಾವು ಆ ಒಂದು ಕಲ್ಯಾಣ ರಾಜ್ಯವನ್ನು, ಸುಖಿ ರಾಜ್ಯವನ್ನು ಕಟ್ಟಲಿಕ್ಕೆ, ಅಂತಹ ಒಂದು ಸುಖಿ ರಾಜ್ಯವನ್ನು ನಿರ್ಮಾಣ ಮಾಡಲಿಕ್ಕೆ ಸಾಧ್ಯ ಆಗುತ್ತೆ.